ಶಿರಾನಗರದ ವಿದ್ಯಾನಗರದಲ್ಲಿ ಡಾ ರಾಘವೇಂದ್ರ ಹಾಗೂ ಡಾ ಮೇಘನಾ ಅವರು ನೂತನವಾಗಿ ಪ್ರಾರಂಭಗೊಳಿಸಿರುವ ವಿಸ್ಮಯ ಆಸ್ಪತ್ರೆಯನ್ನು ಉದ್ಘಾಟನೆಗೊಳಿಸಿದ ಯಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾ ಹನುಮಂತನಾಥ ಸ್ವಾಮೀಜಿ ಅವರು ದೆಹಲಿ ವಿಶೇಷ ಪ್ರತಿನಿಧಿ ಶಿರಾ ಕ್ಷೇತ್ರದ ಶಾಸಕರಾದ ಡಾ ಟಿ ಬಿ ಜಯಚಂದ್ರ ಆಂಧ್ರಪ್ರದೇಶ ಮಾಜಿ ಕೃಷಿ ಸಚಿವ ಡಾಕ್ಟರ್ ಎನ್ ರಘುವೀರ ರೆಡ್ಡಿ ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಚಿತ್ರನಟ ಹನುಮಂತೇಗೌಡ ನಗರಸಭೆ ಸದಸ್ಯ ಜಿಶಾನ್ ಮಹಮೂದ್ ನಗರಸಭೆ ಸದಸ್ಯ ರಾಮು ರಾಘವೇಂದ್ರ ಗಂಗಾ ವಾಹಿನಿ ಪತ್ರಿಕೆ ಸಂಪಾದಕ ಕಾಮರಾಜು ಭಾನುಪ್ರಕಾಶ್ ಗುಳಿಗೇನಹಳ್ಳಿ ನಾಗರಾಜ್ ಡಾಕ್ಟರ್ ವಿನಾಯ್ ಮುಖಂಡ ಚಿಕ್ಕಹೊನ್ನಪ್ಪ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮುದಿಮಡು ರಂಗಸ್ವಾಮಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಮದ್ದೇವಳ್ಳಿ ರಾಮಕೃಷ್ಣ ಸೇರಿದಂತೆ ಹಲವಾರು ಮುಖಂಡರು ವಿಸ್ಮಯ ಆಸ್ಪತ್ರೆ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು ಇವತ್ತು ಸಿರಾನಗರದಲ್ಲಿ ರಾಘವೇಂದ್ರ ಮತ್ತು ಡಾಕ್ಟರ್ ಒಂದು ಖಾಸಗಿಯಾಗಿರ್ತಕ್ಕಂತ ಆಸ್ಪತ್ರೆಯನ್ನ ತೆರೆದಿದ್ದಾರೆ ಅವರಿಬ್ಬರು ಕೂಡ ಉನ್ನತ ಶಿಕ್ಷಣವನ್ನ ಮಾಡಿ ಅನುಭವವನ್ನು ಪಡ್ಕೊಂಡು ಇವತ್ತು ಶಿರಾಕ್ ಬಂದು ಆಸ್ಪತ್ರೆಯನ್ನ ಖಾಸಗಿಯಾಗಿ ತೆರೆದಿದ್ದಾರೆ ಇವತ್ತು ಸಿರಾ ಒಂದು ಒಂದು ಮೆಡಿಕಲ್ ಹಬ್ ಆಗ್ತಾ ಇದೆ ಅದು ಎಲ್ಲಿಂದಲೂ ಕೂಡ ನಮಗೆ ನೆರೆಹೊರೆ ತಾಲೂಕುಗಳು ಮದಗಿರಿ ಇರ್ಬೋದು ಮಡಕ್ಸಿರ ಇರ್ಬೋದು ಇರ್ಬೋದು ಎಲ್ಲ ಕಡೆಯಿಂದಲೂ ಕೂಡ ಇವತ್ತು ನಮಗೆ ತಿರಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಕ್ಕೆ ಆಕರ್ಷಣೀಯವಾಗಿ ಇವತ್ತು ಜನ ಬರ್ತಾ ಇದ್ದಾರೆ ಇವತ್ತು ನಮ್ಮಲ್ಲಿರ್ತಕ್ಕಂಥ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತೆ ಜನರಲ್ ಆಸ್ಪತ್ರೆಯಲ್ಲಿ ಬಹುತೇಕ ಇಡೀ ಡಿಸ್ಟ್ರಿಕ್ಟ್ ಆಸ್ಪಿಟ್ಲಲ್ಲಿ ಎಲ್ಲೂ ಕೂಡ ಆ ರೀತಿಯಾಗಿಲ್ಲ ಆಸ್ಪಿಟಲ್ಗಳು ಕೂಡ ಇದೆ ಹಾಗಾಗಿ ಇವತ್ತು ನಾನು ಈ ಸಂದರ್ಭದಲ್ಲಿ ಅವರಿಗೆ ಖಾಸಗಿಯಾಗಿ ಮಾತಾಡ್ತಾ ಹೇಳಿದ್ದೀನಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಪರಿವರ್ತನೆ ಆಗಲಿ ಇದು ಇಲ್ಲಿ ಹೊಸತರವಾದಂಥ ಕಾಯಿಲೆಗಳು ಬಂದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಏನು ಪ್ರಾಣ ಹೋಗ್ತದೆ ಅನ್ನೋಂಥ ಸಂದರ್ಭದಲ್ಲಿ ಮೂಲಭೂತವಾಗಿ ಇರತಕ್ಕಂಥ ಎಲ್ಲ ಔಷಧಿಗಳನ್ನು ನೀವು ಅದನ್ನ ಇಟ್ಟುಕೊಂಡು ಅದಕ್ಕೆ ಸ್ಪೆಷಲೈಸೇಷನ್ ತಗೋಬೇಕು ಅಂತಕ್ಕಂಥ ಹೇಳ್ತೀನಿ ಅದರ ಅವಶ್ಯಕತೆ ಸಿರಾದಲ್ಲಿ ತುಂಬ ಇದೆ ಇವತ್ತು ಖಾಸಗಿ ಹಾಸ್ಪಿಟ್ಲು ಸಾಕಷ್ಟು ಇದ್ದಾವೆ ಒಳ್ಳೆಯ ಹೆಸರುಗಳು ಕೂಡ ಮಾಡಿದೆ ಆದರೆ ಇದು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪಿಟಲ್ ಆಗಿ ಪರಿವರ್ತನೆ ಆಗಲಿ ಅಂತ ಹೇಳಿ ನಾನು ಹಾರೈಸುತ್ತೇನೆ ಶಿರಾನಗರದಲ್ಲಿ ಡಾಕ್ಟರ್ ರಾಘವೇಂದ್ರ ಮತ್ತು ಡಾಕ್ಟರ್ ಮೇಘನ್ ಅವರ ನೂತನವಾಗಿ ವಿಸ್ಮಯ ಆಸ್ಪತ್ರೆ ಇವತ್ತು ಲೋಕಾರ್ಪಣೆಗೊಂಡಿದೆ ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಕ್ಷೇತ್ರದ ಜನಪ್ರಿಯ ಶಾಸಕರು ದೆಲ್ಲಿಯ ವಿಶೇಷ ಪ್ರತಿನಿಧಿಗಳಾದಂಥ ಜಯಚಂದ್ರ ಅವರೇ ಆಂಧ್ರ ಸರ್ಕಾರದಲ್ಲಿ ಅನೇಕ ಖಾತೆಗಳನ್ನು ಜವಾಬ್ದಾರಿತವಾಗಿ ನಿರ್ವಹಿಸಿ ಪಕ್ಷದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿ ಹಿರಿಯ ಮುತ್ಸದ್ದಿಗಳಾಗಿ ಎಲ್ಲರಿಗೂ ಕೂಡ ಒಳಿತನ್ನು ಬಯಸುವಂಥ ಮಾಜಿ ಸಚಿವರಂತ ರಘುವೀರೆಡ್ಡಿರವ್ರೆ ಕಾಮರಾಜು ಮತ್ತು ಅವರ ದಂಪತಿಗಳ ಮೊದಲುಗೊಂಡು ಸನ್ಮಾನ್ಯ ಶಾಸಕರು ಮಾತನಾಡಿದಾಗೆ ಇವತ್ತು ವೈದ್ಯ ನಾರಾಯಣೋ ಹರಿ ಅಂತ ಹೇಳ್ತೀವಿ ನಾವು ಡಾಕ್ಟರ್ನ ದೇವರಾಗಿ ಕಾಣ್ತೀವಿ ಡಾಕ್ಟರ್ ಅವರ ಕರ್ತವ್ಯವನ್ನ ಪರಿಪಾಲನೆ ಮಾಡಬೇಕಾಗತ್ತೆ ಇವತ್ತು ಅಲ್ಲಿ ಅಲ್ಲಿ ಆಸ್ಪತ್ರೆಗಳು ಬೇಕಾದಷ್ಟು ನಮಗೆ ತುಂಬಾ ಸಿಗ್ತವೆ ಆದರೆ ಕೈಗುಣಗಳು ಅಷ್ಟು ಜನಗಳಲ್ಲಿ ಮಾತ್ರ ಸಾಧ್ಯ ಅದನ್ನು ನಾವು ಡಾಕ್ಟರ್ ರಾಘವೇಂದ್ರ ಮೇಘನ್ ಅವರಲ್ಲಿ ಕಾಣ್ಬಹುದಾಗತ್ತೆ ನಗರದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಸನ್ಮಾನ್ಯ ಜಯಚಂದ್ರ ಅವರು ಹಾಗೆ ಇವತ್ತು ಶಿರಾ ಎಲ್ಲ ಅತಿ ವೇಗದಲ್ಲಿ ಇವತ್ತು ಬೆಳೆಯುವಂತ ಲಕ್ಷಣವನ್ನ ಕಾಣ್ತದೆ ಇವತ್ತು ಸನ್ಮಾನ್ಯ ಜಯಚಂದ್ರ ಅವರ ಕನಸು ಇವತ್ತೇನು ತಾಯಿ ಮಗು ಆಸ್ಪತ್ರೆ ಇರ್ಬೋದು ಬೇರೆ ಬೇರೆ ಸ್ಟೇಡಿಯಂ ಇರ್ಬೋದು ಅಭಿವೃದ್ಧಿ ಇರ್ಬೋದು ನಾವು ನಾನು ಈ ಭಾಗದಲ್ಲಿ ಓದಬೇಕಾದಾಗ ಅಥವಾ ಹೋಗ್ಬೇಕಾದ್ರೆ ಎಕರೆ ಇಪ್ಪತ್ತು ಮೂವತ್ತು ಸಾವಿರ ಸಿಗ್ತಾ ಇತ್ತು ಇವತ್ತು ಬೆಂಗಳೂರಲ್ಲಿ ನಾವು ಜಾಗವನ್ನ ತಗೊಳ್ಬಹುದು ಇವತ್ತು ಶಿರಾದಲ್ಲಿ ನಾವು ಜಾಗ ತಗೊಳಿಕ್ಕೆ ಕಷ್ಟ ಸಾಧ್ಯ ಅಂತ ಹೇಳಿದ್ರೆ ಇವತ್ತು ಅಷ್ಟು ವೇಗದಲ್ಲಿ ಇವತ್ತು ಶಿರಾ ಅಭಿವೃದ್ಧಿಯನ್ನು ಕಾಣ್ತಾ ಇದೆ ಇದ್ರ ಜೊತೆಗೆ ಇವತ್ತು ಒಳ್ಳೆಯ ನಿರ್ಧಾರವನ್ನ ರಾಘವೇಂದ್ರ ಮತ್ತು ಅವರ ಕುಟುಂಬ ಒಳ್ಳೆಯ ಮನಸ್ಸನ್ನ ಮಾಡಿ ಇವತ್ತೊಂದು ಆಸ್ಪತ್ರೆಯನ್ನು ತೆರೆದಿದೆ ಯಾರೆಲ್ಲ ಬರ್ತಾರೆ ರೋಗಿಗಳನ್ನ ತನ್ನ ಮಕ್ಕಳ ರೀತಿಯಲ್ಲಿ ಲಾಲನೆ ಪಾಲನೆ ಪೋಷಣೆ ಮಾಡುವಂಥ ದೃಷ್ಟಿಯಲ್ಲಿ ಆರೋಗ್ಯವನ್ನ ಕೊಡುವಂಥದ್ದು ಒಳ್ಳೆ ಹೆಸರನ್ನ ಮಾಡಲಿ ಈಗಲೇ ಎಲ್ಲರೂ ಆಶಿಸ್ದಂಗೆ ಎಲ್ಲರೂ ಹೇಳಿದಾಗೆ ಈ ಆಸ್ಪತ್ರೆ ಅವರ ಕುಟುಂಬಕ್ಕೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣಲಿ ಹೆಚ್ಚೆಚ್ಚು ಉನ್ನತ ಮಟ್ಟಕ್ಕೆ ಆಸ್ಪತ್ರೆ ಬೆಳಿಲಿ ವಿಸ್ಮಯ ಆಸ್ಪತ್ರೆ ಇವತ್ತು ನಾವೆಲ್ಲರೂ ಕೂಡ ಅವರ ಹಿತೈಷಿಗಳು ಮತ್ತೆ ಶಾಸಕರು ಸಚಿವರುಗಳೆಲ್ಲ ಬಂದು ಕೂಡ ಬಹಳ ತುಂಬ ಹೃದಯದಿಂದ ಇವತ್ತು ಈ ಆಸ್ಪತ್ರೆಯ ಲೋಕಾರ್ಪಣೆ ಮಾಡಿದರೆ ಈ ಆಸ್ಪತ್ರೆಯ ಅವೆಲ್ಲರೂ ಕೂಡ ಆಸ್ಪತ್ರೆಗೆ ಬನ್ನಿ ಅಂತ ಹೇಳಬಾರದು ಆದ್ರೂ ಕೂಡ ಇವತ್ತಿನ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಅವಶ್ಯಕತೆ ಇರ್ತದೆ ಹಾಗಾಗಿ ಬರುವಂತ ರೋಗಿಗಳಿಗೆ ಒಳ್ಳೆಯ ಗುಣಮಟ್ಟದ ಆರೋಗ್ಯ ಮತ್ತೆ ಆ ವ್ಯವಸ್ಥೆಗಳು ಸಿಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ವಿಸ್ಮಯ ಆಸ್ಪತ್ರೆಗೆ ಭಗವಂತನ ಆಶೀರ್ವಾದ ಕಾಲ ಇರಲಿ ಅಂತೇಳಿ ತುಂಬ ಹೃದಯದಿಂದ ದಿನ ಶಿರಾ ಪಟ್ಟಣದಲ್ಲಿ ವಿಸ್ಮಯ ಆಸ್ಪತ್ರೆ ಯುವಕರಾದಂಥ ಡಾಕ್ಟರ್ ರಾಘವೇಂದ್ರ ಮತ್ತು ಡಾಕ್ಟರ್ ಮೇಘನಾ ಮಕ್ಕಳಿಬ್ಬರು ಸೇರಿ ಇದನ್ನ ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ ಐದೈದು ವರ್ಷ ಪೋಸ್ಟ್ ಗ್ರಾಜುಯೇಟ್ ಆದಮೇಲೆ ಐದು ವರ್ಷ ಅನುಭವ ಬೆಂಗಳೂರಿನಲ್ಲಿ ದೊಡ್ಡ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿ ನಮ್ಮ ಗ್ರಾಮಗಳಿಗೆ ನಮ್ಮ ಜನಕ್ಕೆ ಸೇವೆ ಮಾಡಬೇಕು ಅಂತ ಇದೇನೋ ಓದ್ಕೊಂಡಿರೋ ಎಲ್ಲ ಅಮೆರಿಕ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ ಎಲ್ಲ ಬೆಂಗಳೂರು ಸೇರ್ಬೇಕು ಅಂತಾರೆ ಅಂತ ಅಷ್ಟು ಓದ್ಕೊಂಡು ಕೂಡ ವಿನಯದಿಂದ ಮತ್ತೆ ಇಲ್ಲೇ ಸೇವೆ ಮಾಡಬೇಕು ಅಂತ ಅವ್ರು ಬಂದಿದ್ದಾರೆ ಬಹಳ ದೊಡ್ಡ ಗುಣ ಅವರು ಆ ಮಕ್ಕಳಿಬ್ಬರಿಗೂ ನಿಜವಾಗಿ ನಾನು ಶುಭಾಶಯ ತಿಳಿಸ್ತಾ ಇದ್ದೀನಿ ಮಡಕ್ ಮಡಕ್ ಶಿರ ಅಂದ್ರೆ ಶಿವ ಇದ್ದಂಗೆ ಶಿರ ಅಂದ್ರೆ ಗಂಗೆ ಇದ್ದಂಗೆ ಇಸತ್ತು ಬರ್ತಾ ನೋಡಿದೆ ನಾನು ಮದ್ಲೂರ್ ಕೆರೆ ತುಂಬಿ ಹೋಗ್ತಾ ಇದೆ ನಮಗೆ ಮಳೆ ಕಮ್ಮಿ ಮಳೆ ಇಲ್ಲ ಏನಪ್ಪ ಅಂತ ಕೇಳಿದ್ರೆ ಎಲ್ಲ ಇಲ್ಲಿಂದ ನೀರು ಇದರ ಬಂದ್ರೆ ಇಲ್ಲಿ ಜಯಚಂದ್ರ ಗಂಗೆ ಆಗಿ ಇಲ್ಲಿಂದ ಕಳಿಸ್ತಾ ಇದ್ದಾರೆ ಫಸ್ಟ್ ನಮ್ಮ ಅಣ್ಣ ಜಯಚಂದ್ರ ಅವ್ರಿಗೆ ಅವ್ರನ್ನ ಆಯ್ಕೆ ಮತ್ತು ಮತ್ತು ಆಯ್ಕೆ ಮಾಡ್ತಾ ಇರೋ ಈ ಜನಕ್ಕೆ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ ಈ ದಿನ ನೀರು ಸಂತೃಷ್ಟಿಯಾಗಿದೆ ರೈತರು ಸುಖವಾಗಿ ಸಂತೋಷವಾಗಿದ್ದಾರೆ ಈಗಲೇ ಗೊತ್ತಾಯ್ತು ಮೂವತ್ತು ಕೆರೆ ನಲವತ್ತೈದು ಬ್ಯಾರೇಜ್ಗಳು ತುಂಬಿದೆ ಏಯ್ಟಿ ಪರ್ಸೆಂಟು ಅವ್ರು ಏನಾದರೆ ಮಾತು ಕೊಟ್ಟಿದ್ರು ಎಸ್ ಎಂ ಕೃಷ್ಣ ಅವ್ರ ಕದ್ದು ದಿನ ಪೂಜೆ ಮಾಡಿದಾಗ ಅದರಲ್ಲಿ ಏಯ್ಟಿ ಪರ್ಸೆಂಟು ಮಧ್ಯದಲ್ಲಿ ಅವ್ರ ಗ್ಯಾಪ್ ಬಂತು ಅಲ್ಲದಾದ್ರೆ ಇಷ್ಟೋದಕ್ಕಾಗೊತ್ತಾಯಿತು ಅದು ಭಾಳ ಮುಖ್ಯವಾದ ನಾವು ನಾನೊಬ್ಬ ರೈತನಾಗಿ ಫಸ್ಟ್ ಅದಕ್ಕೆ ಏನು ಮಿಕ್ದವು ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತಾ ಇದ್ದಾರೆ ಇಸ್ರೋದ್ಗೆ ಒಂದು ನಲವತ್ತೈವತ್ತು ದೊಡ್ಡಿಂದ ಸಿಬ್ಬಂದಿ ಇದೆ ಮತ್ತು ಇನ್ನೊಂದು ನ್ಯಾಷನಲ್ ಹೈವೇ ಟೆನ್ ಟೆನ್ ವೇ ಒಂದು ಪುಣೆಯಿಂದ ಬೆಂಗಳೂರಿಗೆ ಹೋಗೋದು ಅದೊಂದು ಮಾಡ್ತಾ ಇದ್ದಾರೆ ಅಂದರೆ ಡೆಲ್ಲಿಗೆ ಹೋಗಿ ಒಂದು ಒಳ್ಳೆಯ ಕೆಲಸ ಆಯ್ತು ಅವರು ಅಲ್ಲಿಗೆ ಹೋಗೋ ಅವರು ಅವ್ರು ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಸ್ವಾಮಿಗಳ ಆಶೀರ್ವಾದ ದೇವರ ಆಶೀರ್ವಾದ ಅವ್ರಿಗೆ ಸಿಗಬೇಕು ಇದೆಲ್ಲ ಮಾಡ್ತಾ ಇದ್ದಾರೆ ಇದರಲ್ಲಿ ಕೂಡ ಈ ಹೆಲ್ತ್ ಬಗ್ಗೆ ನನಗೆ ತಿಳಿದಷ್ಟು ನಿಮ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಪ್ರೈವೇಟ್ ಆಸ್ಪತ್ರೆ ಎಲ್ಲ ಹೇಳೋದು ನಾನು ನಿಮ್ ಸಿರಲ್ಲಿ ಇರುವ ಗವರ್ಮೆಂಟ್ ಆಸ್ಪತ್ರೆ ನಲ್ಲಿ ಮಿನಿಮಮ್ ಥರ್ಟಿ ಪರ್ಸೆಂಟ್ ನಾವು ಮಡಕ್ಸಲ್ದವ್ರು ಬರ್ತಾರೆ ಸೊ ಇವಾಗ ರಾಘವೇಂದ್ರ ಡಾಕ್ಟರ್ ರಾಘವೇಂದ್ರ ಕೂಡ ನಮ್ಮೂರೇ ಮೇಘನಾ ನಿಮ್ಮೂರು ಸೊ ಇಬ್ರು ಜೋಡಿ ಚೆನ್ನಾಗೈತೆ ನನಗೂ ಜಯಚಂದ್ರಣ್ಣಗಿದ್ದಂಗೆ ಆ ಜೋಡಿ ಹಂಗೆ ನಡೀತಾ ಇದೆ ಕಾಂಬಿನೇಷನ್ ಇದು ಯಶಸ್ವಿ ಆಗಲಿ ಈ ದಿನ ಚಿಕ್ಕದಾಗಿ ಪ್ರಾರಂಭ ಮಾಡಿದ್ದಾರೆ ಯಾವುದಾದ್ರೂ ಒಂದು ಸಾವಿರ ಹೆಜ್ಜೆ ಆಗಬೇಕು ಅಂದರೆ ಫಸ್ಟ್ ಮೊದಲನೇ ಹೆಜ್ಜೆಯಿಂದ ಪ್ರಾರಂಭ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ದಾರೆ ಜಯಚಂದ್ರ ಅವರು ನಮ್ಮ ಸ್ವಾಮೀಜಿ ಅವರು ಇವರ ಆಶೀರ್ವಾದ ನಿಮ್ಮೆಲ್ಲರ ಸಹಕಾರದಿಂದ ಇವರು ಒಂದು ದೊಡ್ಡ ಮ ಮಲ್ಟಿ ಅದನ್ನೇನಂತಾರೆ ಮಟ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲಾಗಬೇಕು ಇದಕ್ಕೆ ನನ್ನ ಸ್ವಾರ್ಥ ಏನಪ್ಪಾ ಅಂದರೆ ಕೇವಲ ನಮ್ಮ ಚಿಕ್ಕನಪ್ಪ ಮಗ ಅಂತ ನಾನು ಬಂದಿದ್ದು ನಮ್ಮ ಊರವ್ರಿಗೆಲ್ಲ ಕೂಡ ಇಲ್ಲಿ ಒಂದು ಅವಕಾಶ ಸಿಗುತ್ತೆ ಒಂದು ಈ ಆರೋಗ್ಯ ಪರವಾಗಿ ಅವ್ರಿಗೊಂದು ಚಿಕಿತ್ಸೆ ಇಲ್ಲಿ ಸಿಗುತ್ತೆ ಅಂತ ಹೇಳಿ ನಾನು ಬಂದಿದ್ದೀನಿ ಅವ್ರಿಗೂ ಶುಭಾಶಯ ಹೇಳ್ತಾ ನಿಮ್ಮೆಲ್ಲರಿಗೂ ಅವ್ರಿಗೆ ಸಹಕಾರ ಕೊಡ್ತಾ ಇರೋ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ನಮಸ್ಕಾರ